ಮನೆಗೆ ಹುಡುಗನ ಕಡೆಯವ್ರು ನೋಡ್ಲಿಕ್ಕೆ ಬರುವಾಗ ಹೀಗಿಂದ ಯಾವ ಥರ ಹೀಗೆ ರೆಡಿ ಆಗ್ಬೋದು ನೀವು, ಇವತ್ತಿನ ವಿಡಿಯೋದಲ್ಲಿ ನೋಡುವ ಅದನ್ನು.
ಒಂದು ಸಾಫ್ಟ್ ಎಲಿಗೆಂಟ್ ನ್ಯಾಚುರಲ್ ಮೇಕಪ್ನ ನಾನು ತೋರಿಸ್ತಾ ಇದ್ದೇನೆ. ಜಸ್ಟ್ ಒಂದು ಗುಡ್ ಇಂಪ್ರೆಷನ್ ಹುಡುಗನ ಕಡೆಯವ್ರಿಗೆ ನಿಮ್ಮನ್ನು ಓಕೆ ಮಾಡೋದಕ್ಕೆ. ಸೊ ವಿಡಿಯೋನ ಸ್ಟಾರ್ಟ್ ಮಾಡುವ. ಎಲ್ಲದಕ್ಕಿಂತ ಮುಖ್ಯ ನಿಮ್ಮ ಮುಖನ ಮಾಯ್ಶ್ಚರೈಸ್ ಮಾಡ್ಕೊಳ್ಳೋದು. ನಾನು ಆ್ಯಸ್ ಯೂಶ್ವಲ್ ಒಂದು ಒಳ್ಳೆ ಲೈಟ್ ವೆಯ್ಟ್ ಮಾಯ್ಶ್ಚರೈಸರ್ನ ಯೂಸ್ ಮಾಡ್ತಾ ಇದ್ದೇನೆ, ಅದು ತುಂಬ ಇಂಪಾರ್ಟೆಂಟ್. ಹಾಗೆ ಮಾಯ್ಶ್ಚರೈಸರ್ ಅಬ್ಸಾರ್ಬ್ ಆದಮೇಲೆ ನೀವು ಸನ್ಸ್ಕ್ರೀನ್ನ ಯೂಸ್ ಮಾಡಿ. ಅಫ್ಕೋರ್ಸ್ ಡೇ ಟೈಮಲ್ಲಿ ಇರ್ತದಲ್ಲ ಮೀಟಿಂಗೆಲ್ಲ, ಒಂದು ಒಳ್ಳೆ ಸನ್ಸ್ಕ್ರೀನು ನೀವು ಯೂಸ್ ಮಾಡಿ ನಿಮ್ಮ ಸ್ಕಿನ್ ಪ್ರೆಪ್ ಮಾಡ್ಕೊಳ್ಳಿ. ಸನ್ಸ್ಕ್ರೀನ್ ಅಪ್ಲೈ ಮಾಡಿ ಆದಮೇಲೆ ಒಂದು 2ರಿಂದ 3 ನಿಮಿಷ ಇದೊಂದು ಅಬ್ಸಾರ್ಬ್ ಆಗಲಿಕ್ಕೆ ಟೈಮ್ ಕೊಡಿ ಸ್ವಲ್ಪ. ಅದು ಆದಮೇಲೆ ನೀವು ನಿಮ್ಮ ಆ್ಯಕ್ಚುಯಲ್ ಮೇಕಪ್ನ ಸ್ಟಾರ್ಟ್ ಮಾಡ್ಬೋದು. ಏನಿಲ್ಲ, ತುಂಬ ಸಿಂಪಲ್ ಸ್ಟೆಪ್ಸ್ ಇರ್ತದೆ, ತುಂಬ ಸಿಂಪಲ್ ಪ್ರಾಡಕ್ಟ್ಸ್ ಇರ್ತದೆ. ಈಗ ಇದು ಆಪ್ಷನಲ್ ಸ್ಟೆಪ್, ಬೇಕಂದರೆ ಈ ಸೆಟ್ಟಿಂಗ್ ಸ್ಪ್ರೇನ ನೀವು ಯೂಸ್ ಮಾಡ್ಬೋದು. ಇದು 3 in 1 setting spray, ಹಾಗಾಗಿ ನಾನು ಯೂಸ್ ಮಾಡ್ತಾ ಇದ್ದೇನೆ. ಇಲ್ಲಾಂದರೆ ನೀವು ಪ್ರೈಮರ್ ಯೂಸ್ ಮಾಡಿ, ಯಾವುದಾದ್ರೂ ನಡೀತದೆ. ನೆಕ್ಸ್ಟ್ ಇದು ಒಂದು ಸತಿ ಡ್ರೈ ಡೌನ್ ಆದಮೇಲೆ ಇಲ್ಲಿ ಅದು ಒಂದು ಸಟಲ್ ಗ್ಲೋ ಕೊಡ್ತದೆ, which is good. ನೀವು ಇನ್ನು ಯಾವುದೇ ಟಿಂಟ್ ಇಲ್ಲಿ ಯೂಸ್ ಮಾಡ್ಬೋದು. ನಾನು ಈ ಟಿಂಟ್ನ ಒಂದು 2 ಡ್ರಾಪ್ಸ್ ಅಷ್ಟು ತಗೊಂಡಿದ್ದೇನೆ. ಟಿಂಟ್ ಯಾಕೆ ಫೌಂಡೇಶನ್ ಬದಲು ಹೇಳಿದರೆ ಜಾಸ್ತಿ ಕವರೇಜ್ ಬೇಡ. ನೀವು ಫುಲ್ ಆನ್ ಮೇಕಪ್ ಮಾಡ್ಕೊಂಡು ಹೋದರೆ ಇವಳೇನು ಇಷ್ಟೊಂದು ಮೇಕಪ್ ಮಾಡ್ಕೊಂಡಿದ್ದಾಳೆ ಅನಿಸ್ತದೆ. ನೀವು ಟಿಂಟ್ ಅಥವಾ ಯಾವ್ದಾದ್ರು BB cream ಅದೆಲ್ಲ ಯೂಸ್ ಮಾಡಿದರೂ ನಡೀತದೆ. ಅದು ಯೂಸ್ ಮಾಡಿದರೆ ಮುಖ ನ್ಯಾಚುರಲಾಗಿ ಕಾಣಿಸ್ತದೆ, ಜಸ್ಟ್ ಸ್ವಲ್ಪ ಬೆಟರಾಗಿ ಕಾಣಿಸ್ತದೆ ಅಷ್ಟೇ. ಈಗ ಇದನ್ನು ಒಂದು ಸ್ಪಾಂಜಿಂದ ಬ್ಲೆಂಡ್ ಮಾಡ್ತಾ ಇದ್ದೇನೆ. ಇನ್ನೇನು ಇದರಲ್ಲಿ ಉಳಿದಿರ್ತದಲ್ಲ ಎಕ್ಸೆಸ್ನ, ಇದು ನಾನು ಐಲಿಡಿಗೆ ಅಪ್ಲೈ ಮಾಡ್ತಾ ಇದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ಕನ್ಸಿಲರ್ ಏನು ಯೂಸ್ ಮಾಡ್ತಾಯಿಲ್ಲ, ನಾನು ಆಲ್ರೆಡಿ ಹೇಳಿದೆ ಹೆವಿ ಮೇಕಪ್ ಎಲ್ಲ ಏನೂ ಬೇಡ ಅಂತ. ಈಗ ನೋಡಿ ಬ್ಲೆಂಡಿಂಗ್ ಆಯಿತು. ಬ್ಲೆಂಡ್ ಆದಮೇಲೆನೂ ನಿಮ್ಮ ಸ್ಪಾಟ್ಸ್, ಡಾರ್ಕ್ ಪಿಗ್ಮೆಂಟೇಷನ್ಸ್ ಏನಾದರೂ ಉಳಿದಿದ್ರು it's okay, ಗೊತ್ತಾಗಲಿ ಆ್ಯಕ್ಚುಲಾಗಿ ಹೇಗಿದ್ದೀರಾ ನೀವು ಅಂತ. ಇನ್ನೂ ಒಂದು ಫ್ಲೆಶ್ ಆಫ್ ಕಲರ್ಗೆ ನಾನಿಲ್ಲಿ ಇದು ಟಿಂಟ್ ಬ್ಲಷ್ ಯೂಸ್ ಮಾಡ್ತಾ ಇದ್ದೇನೆ. ಇದು ತುಂಬ ಲೈಟ್ ಟಿಂಟ್ ಕೊಡ್ತದೆ ಬ್ಲೆಂಡರಲ್ಲಿ ಯೂಸ್ ಮಾಡಿದರೆ. ನೀವು ಬ್ರಷ್ ಹೆಲ್ಪಿಂದ ಅಥವಾ ಬೆರಳು ಹೆಲ್ಪಿಂದನೂ ಬ್ಲೆಂಡ್ ಮಾಡ್ಬೋದು. ಜಸ್ಟ್ ಇಷ್ಟೇ ಕಲರ್ ಸಾಕು, ಜಾಸ್ತಿ ಪಿಂಕಿ ಕ್ಲೌನ್ ಚೀಕ್ಸ್ ಏನೂ ಬೇಡ. ನೆಕ್ಸ್ಟ್ ಒಂದು ಒಳ್ಳೆ ಕಾಂಪ್ಯಾಕ್ಟಿಂದ ನಿಮ್ಮ ಫೇಸ್ನ ಸೆಟ್ ಮಾಡ್ಕೊಳ್ಳಿ. ಯಾಕಂದರೆ ಆಯಿಲ್ ಅದು ಇದು ಥ್ರೂ ಔಟ್ the day ನೀವು ಫ್ರೆಶಾಗಿ ಕಾಣಿಸ್ಬೇಕಂದ್ರೆ ಕಾಂಪ್ಯಾಕ್ಟಿಂದ ಸೆಟ್ ಮಾಡಿಕೊಂಡ್ರೆ ಸಾಕು. ಈಗ ಆಪ್ಷನಲ್ ಅಂದರೆ I shadow palette ಬೇಕಂದರೆ ಯೂಸ್ ಮಾಡಿ, ಒಂದು ಜಸ್ಟ್ ಡೆಫಿನೇಷನ್ ಕೊಡಲಿಕ್ಕೆ ಐಸ್ಗೆ. ನಾನಿಲ್ಲಿ 2 ಬ್ರೌನ್ ಶೇಡ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಜಸ್ಟ್ ಕ್ರೀಸಲ್ಲಿ ಇದನ್ನು ಅಪ್ಲೈ ಮಾಡ್ತಾ ಇದ್ದೇನೆ, ಹಾಗೆ ಅಲ್ಲೇ ಬ್ಲೆಂಡ್ ಮಾಡ್ತಿದ್ದೇನೆ. ನೆಕ್ಸ್ಟ್ ಒಂದು ಲೈಟ್ ಒಂದು ಪಿಂಕ್, ಲೈಟ್ ಪಿಂಕ್ ಅಂತ ಹೇಳ್ಬೋದು, ಅದು ಪೀಚ್ ಏನೂ ಅಲ್ಲ. ಅದನ್ನು ಸ್ಟಾರ್ಟಿಂಗಲ್ಲಿ ಅಪ್ಲೈ ಮಾಡ್ತೇನೆ, ಸೊ that I ಸ್ವಲ್ಪ ಬ್ರೈಟಾಗಿ ಕಾಣಿಸ್ತದೆ ಓಪನ್ ಅಪ್ ಆದಾಗೆ ಅಂತ. ಇನ್ನು ಲೈನರ್, ಇದು ಆಪ್ಷನಲ್, ನೀವು ಬೇಕಂದರೆ ಕಾಜಲ್ ಯೂಸ್ ಮಾಡ್ಬೋದು. ನಾನಿಲ್ಲಿ ಥಿನ್ ಲೈನರ್ ಡ್ರಾ ಮಾಡ್ತಾ ಇದ್ದೇನೆ. ಹಾಗೆ ಒಂದು ಸಣ್ಣ ವಿಂಗ್, ಗೊತ್ತಾಗಬಾರ್ದು, ಜಾಸ್ತಿ ಡ್ರಮ್ಯಾಟಿಕ್ ವಿಂಗ್ ಎಲ್ಲ ಬೇಡ, ಸಿಂಪಲಾಗಿ ಇಡ್ತಾ ಇದ್ದೆ ನೋಡಿ ಇಷ್ಟೇ.
ವಿಂಗ್. ಇದು ತುಂಬ ಚೆನ್ನಾಗಿ ಕಾಣಿಸ್ತದೆ, ಕಣ್ಣನ್ನು ಡಿಫೈನ್ ಮಾಡ್ತದೆ ಐಲೈನರ್ ಅಪ್ಲೈ ಮಾಡೋದ್ರಿಂದ. ಬಟ್ ಆಪ್ಷನಲ್ ನಿಮ್ಗೆ ಯಾವ್ದು ಇಷ್ಟ ಕಾಜಲ್ ಬೇಕಂದರೆ ಅದನ್ನು ನೀವು ಲೋವರ್ ಲೈನಲ್ಲಿ ಅಥವಾ ಸ್ಮಜ್ ಮಾಡ್ಬೋದು ಲ್ಯಾಶ್ ಲೈನಲ್ಲೂ. ನೆಕ್ಸ್ಟ್ ಒಂದು ಒಳ್ಳೆ ಮಸ್ಕಾರದಿಂದ ಲ್ಯಾಶಸ್ನ ಕೋಟ್ ಮಾಡಿ, 1 or 2 coat ಸಾಕು. ಹಾಗೆ ಐಬ್ರೋಸ್ನ ಫಿಲ್ ಮಾಡ್ಕೊಳ್ಳಿ, ತುಂಬ ಇಂಪಾರ್ಟೆಂಟ್. ಐಬ್ರೋಸ್ ಡಿಫೈನ್ ಆಗಿದ್ದರೆ ಓವರಾಲ್ ಲುಕ್ ಪುಟ್ ಟುಗೆದರ್ ಅಂತ ಅನ್ನಿಸ್ತದೆ. ಹಾಗೆ ಕೋಮ್ ಮಾಡ್ಕೊಳ್ಳಿ ಅದೇ ಸ್ಪೂಲಿಯಿಂದ. ಇಲ್ಲಿ ಒಂದು ಲಿಪ್ ಲೈನರ್ ಯೂಸ್ ಮಾಡ್ತಾ ಇದ್ದೇನೆ, ಬೇಕಂದರೆ ಮಾಡ್ಬೋದು, ಇಲ್ಲಾಂದರೆ ನೀವು ಬರೀ ಲಿಪ್ಸ್ಟಿಕ್ಕಿಂದನೇ ಕೆಲಸ ಅಂದರೆ ಕಂಪ್ಲೀಟ್ ಮಾಡ್ಬೋದು ಲುಕ್ನ. ಲೈನರ್ ಹಾಕೋದ್ರಿಂದ ಡಿಫೈನಾಗಿ ಕಾಣಿಸ್ತದೆ. ಮತ್ತು ಒಂದು ಲೈಟ್ ಪಿಂಕ್ ಕಲರ್ ಶೇಡ್ನ ನಾನಿಲ್ಲಿ ಯೂಸ್ ಮಾಡ್ತಾ ಇದ್ದೇನೆ. ಇದು ನನ್ನ ಫಿನಿಶ್ಡ್ ಲುಕ್. ತುಂಬ ನ್ಯಾಚುರಲ್ ಆಗಿ ಕಾಣಿಸ್ತದೆ. ಜಸ್ಟ್ ಒಂದು ಮುಂದೆ ಕರ್ಲ್ಸ್ ಮಾಡ್ಕೊಂಡಿದ್ದೆ ನಾನಷ್ಟೆ.
ಸ್ಟ್ರೇಟ್ನ ಹೆಲ್ಪಿಂದ.
ಇನ್ನು ಇಲ್ಲಿ ನಾನು ಬ್ಯೂಟಿನ ಮುಂದೆ ಇಡ್ತಾ ಇಲ್ಲ. ನೀವು ಹೇಗೆ ಇರಿ, ನೀವು ಕಲರ್ ಹೇಗೆ ಇರಲಿ, ನೀವು ಚಂದನ ಇಲ್ವಾ, ಅದನ್ನು ಯಾರೂ ಹೇಳಲಿಕ್ಕಾಗೋದಿಲ್ಲ. ನೀವು ಯಾರಿಗೂ ನಿಮ್ಮನ್ನು ಪ್ರೂವ್ ಮಾಡ್ಕೊಳ್ಬೇಕು ಅಂತ ಇಲ್ಲ. ನೀವು ಏನು ನಿಮಗೆ ಗೊತ್ತು, ನಿಮ್ಮ ಮನೆಯವ್ರಿಗೂ ಗೊತ್ತು, ಅದಷ್ಟೇ ಇಂಪಾರ್ಟೆಂಟ್ ಆಗೋದು. ಒಂದು ಸಿಂಪಲ್ಲಾಗಿ ನಾನು ತೋರಿಸಿದ್ದೇನೆ. ಇದು ಇಷ್ಟ ಆಯಿತಾ ಇಲ್ವಾ ಕಾಮೆಂಟಲ್ಲಿ ಹೇಳಿ ನನಗೆ. ಹಾಗೆಯೇ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನೀವು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡ್ಬೋದು. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.